ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ತುಮಕೂರು ಅಂದರೆ ಕಲ್ಪತರು ನಾಡು, ಕಲ್ಪತರು ನಾಡು ಅಂದರೆ ಇಂದಿಗೂ ಈಗ ಜೀವಂತವಾಗಿರೋದು ಅಂದರೆ ನಿಜವಾಗೂ ಭಾಳ ಸಂತೋಷವಾಗುತ್ತದೆ. ಏಕೆಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಗೃಹ ಸಚಿವರಾದ ಮೇಲೆ ಈ ಜಿಲ್ಲೆಗೆ ಹಲವಾರು ರೀತಿಯ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಮರೆಯದಾಗದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ತುಮಕೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಆದರೆ ಇಂದು ತುಮಕೂರಿನಲ್ಲಿ
ದೇವಸ್ಥಾನಕ್ಕೆ ನಾನೇನಕ್ರಿ ಬರ್ತೀನಿ, ನನಗೆ ಅವ್ರಿಗೇನು ಸಂಬಂಧ?
ಅಸ್ಪೃಶ್ಯತೆ ಅನ್ನೋದು ಜೀವಂತವಾಗಿದೆ ಅಂದರೆ ಅದು ನಂಬಲಾಗದಂಥ ವಿಚಾರ.
ಏ ಹುಡುಗ, ಅವ್ರ ಮನೆ ಯಾವುದು? ಹಾಂ ಬರ್ರಿ,
ನೋಡಿ, ನಿಮ್ಮ ಕಣ್ಣೆದುರೇ ಯಾವ ರೀತಿ ನಡೀತಿದೆ ಅನ್ನೋದ ಬನ್ನಿ ತೋರಿಸ್ತೀನಿ.
ಇದು ನಮ್ಮ ಕಾಲೋನಿ.
ಎಲ್ಲ ಇದ್ಕೊಂಡು ಹಿಂಗೆ ಹೋಗು.
ಹಾಂ ನೋಡು.
ಹಾಂ, ನಮ್ಮ ಅಮ್ಮ ಐತೆ.
ಇವಾಗ ಅವತ್ತೇನು ನಡೀತು ಹೇಳಪ್ಪ.
ಅದೇ ಸರ್, ಇವತ್ತು 8 ಅಂದರೆ 10/5/2025ಗೆ ಶನಿವಾರ 8 ಗಂಟೆಯಿಂದ ಪೂಜೆ ಇರುತ್ತೆ. ಅಲ್ಲಿ
ಇರಮ್ಮ, ಮಾತಾಡ್ಬೇಡ್ರಿ ದಯವಿಟ್ಟು. ಹಾಂ
8:40 ಪೂಜೆ ಹೋದೆ ಸರ್ ನಾನು. ಪೂಜೆ ಹೋದ್ರೆ ಯಾರು ಇವಾಗ ಭಾರತದ ಯಾವುದೇ ದೇವಸ್ಥಾನದ ಒಳಗಡೆ ಹೋದ್ರೆ ಯಾರ್ದು ಪರ್ಮಿಷನ್ ಬೇಕಾಗಿಲ್ಲ ಒಳಗಡೆ ಹೋಗೋಕೆ.
ಹ್ಞೂ
ನಾನೇನು ಮಾಡಿದೆ ಅಂದ್ರೆ ಅದೇ ಥರವಾಗಿ ನಾನು ಒಳಗಡೆ ಹೋದೆ ಸರ್ ಪೂಜೆ ಮಾಡೋಕ್ಕೆ ಅಂತ.
ಹ್ಞೂ ಹ್ಞೂ
ಹೋಗಿ ಅಲ್ಲಿ ಕೊಟ್ಟೆ ಅವ್ರಿಗೆ. ಇನ್ನೂ ಪೂಜಾರೊಬ್ಬರು ಬಂದಿರಲಿಲ್ಲ, ಅಲ್ಲಿರೋರ್ಗೆ ಕೊಟ್ಟೆ.
ಹ್ಞೂ
ತಗೊಂಡೋಗಿ ದೇವ್ರ ಮುಂದೆ ಇಟ್ಟರು.
ಹ್ಞೂ
ಇಟ್ಟು ಒಂದು ನಿಮಿಷ ಆಗಿಲ್ಲ ಸರ್, ಒಂದು 30 ಸೆಕೆಂಡ್ ಅಷ್ಟೇ ನಿಂತಿದ್ದು ನಾನು ದೇವಸ್ಥಾನದ ಒಳಗಡೆ.
ಹ್ಞೂ ಹ್ಞೂ
ನಿಂತ ತಕ್ಷಣ ಅಲ್ಲಿ ಯಾರೋ ಒಬ್ಬ ಬಂದ್ಬಿಟ್ಟು ಶಿವಾನಂದ ಅಂತ ಅಂದ್ಬಿಟ್ಟು, ಬಾರ ಆಚೆ ಬರ ನೀನು ಒಂದು ನಿಮಿಷ ಮಾತಾಡ್ಬೇಕಂದ. ಏಣ ಪೂಜೆ ಆಗಲಿ ಬಂದ್ಬಿಡ್ತೀನಿ ಅಂತ ಅಂದಕ್ಕೆ, ಇಲ್ಲ ನೀನು ಆಚೆ ಬಾ ಇಲ್ಲಿ, ನಿನ್ನ ಹತ್ರ ಮಾತಾಡಬೇಕು ಹಂಗೆ ಹಿಂಗೆ ಅಂತ, ಬತ್ತಿ ಹಂಗೆ ಅಂತಂದ. ಸರಿ ಇದು ಮಾತಾಡ್ಕೊಂಡ್ ಬಂದ್ಬಿಡೋಣ ಅಂತ ಆಚೆ ಹೋದೆ ಸರ್ ನಾನು.
ಹ್ಞೂ ಹ್ಞೂ
ಆಚೆ ಹೋದ ತಕ್ಷಣ ಅಲ್ಲಿದ್ದವರೆಲ್ಲ ಪ್ರತಿಯೊಬ್ಬರು ಒಂದು 50-60 ಜನ ಇದ್ರು.
ಹ್ಞೂ ಹ್ಞೂ
ಅವರೆಲ್ಲ ನೀನು ಹೆಂಗೆ ಒಳಗಡೆ ಹೋದೆ ಹಂಗೆ ಹಿಂಗೆ, ನಿನಗೆ ಯಾವನ್ ಹೇಳ್ದಾನೆ ಒಳಗಡೆ ಹೋಗೋಕೆ, ನೀವು ಬರ್ಬೋದೇನೋ ಒಳಗಡೆಯಿಂದ ಬಂದ್ರಂತ ಎಲ್ಲ ಅಷ್ಟು ಕೇಳಿದ್ರು. ನಾನೇನು ವೀಡಿಯೋ ಗಿಡಿಯೋ ಆ ಥರ ಏನು ಮಾಡಿರಲಿಲ್ಲ. ಆಯ್ತಣ್ಣ ಇವಾಗ ನಾವು ಒಳಗಡೆ ಬರ್ಬೋದಣ್ಣ, ಎಲ್ಲಿ ಯಾವ್ದು ಈ ಅಸಮಾನತೆ ಬೇಡ, ಎಲ್ಲ ಸಮಾನವಾಗಿರೋಣ ಹಂಗೆ ಹಿಂಗೆ ಅಂತ ನಾನೆಲ್ಲ ಮಾತಾಡಿದೆ ಫಸ್ಟು.
ಹ್ಞೂ
ಇಲ್ಲ ನೀವು ಒಳಗಡೆ ಬರಂಗಿಲ್ಲ, ನಿಮ್ಮ ಅಪ್ಪಾರು ಬಂದಿಲ್ಲ, ನಿಮ್ಮ ತಾತರು ಬಂದಿಲ್ಲ, ಏನಕ್ಕೆ ಬರಕ್ಕೆ ಹೋಗ್ತೀರಾ ನೀವು ಒಳಗಡೆ ಎಲ್ಲ, ನೀವು ಬಂದ್ರೆ ಮೈಲಿಗೆ ಆಗ್ತದೆ ನಮಗೆಲ್ಲ ಹಂಗೆ ಹಿಂಗೆ ಅಂತೆಲ್ಲ ಧಮಕಿ ಹಾಕಿದ್ರು. ನಾನು ಅವಾಗಲೇ ನಾನು ವೀಡಿಯೋ ತೆಗೆದು ನಾನು ಫೋನ್ ತೆಗೆದ್ಬಿಟ್ಟು ಎಲ್ಲ ವೀಡಿಯೋ ಮಾಡಿದೆ ಸರ್.
ಹ್ಞೂ
ಈ
ಹ್ಞೂ ದೇವಸ್ಥಾನದಲ್ಲಿ ಅಷ್ಟೇ ತಾನೇ ಆಗಿದ್ದು ವಿಚಾರ.
ಹಾಂ ಅಷ್ಟೇ ಸರ್, ಅಷ್ಟೇ ಆಗಿದೆ.
ಹ್ಞೂ ನೀನೇನು ಓದ್ತಾ ಇರೋದು?
ಹಾಂ, ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಡಿಗ್ರಿ ಕಂಪ್ಲೀಟ್ ಆಗೈತೆ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ಸಂಘಟನೆಗಳವ್ರು ಬಂದಿದ್ರು?
ಹಾಂ, DSS ಅವ್ರು ಬಂದಿದ್ರು ಸರ್ ಅಷ್ಟೇ, ಅವ್ರು ಬಿಟ್ಟರೆ ಯಾರು ಬಂದಿರಲಿಲ್ಲ.
DSS ಅವ್ರು ಬಿಟ್ಟು ಯಾರೂ ಬಂದಿಲ್ಲ.
ಹ್ಞೂ, ಮಧುಗಿರಿ.
ಹ್ಞೂ ಏನು ಓದ್ತಾ ಇರೋದು ನೀವು?
ಡಿಗ್ರಿ ಕಂಪ್ಲೀಟ್ ಆಗೈತೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಡಿಗ್ರಿ ಕಂಪ್ಲೀಟ್ ಆಗೈತೆ, ಮಾಡಿದ್ದೀರಾ.
ಹಾಂ ಸರ್.
ಫಸ್ಟ್ ಆಫ್ ಆಲ್ ದೇವಸ್ಥಾನಕ್ಕೆ ಏನಕ್ಕೆ ಹೋದೆ ಅಂತ?
ಅದೇ ಸರ್, ಇದು ಅವಾಗಿಂದ ಹಾಂ
ರೀ, ಅಂಬೇಡ್ಕರ್ ಅವರು 1935ರಲ್ಲಿ ಮತಾಂತರ ಸಮಾವೇಶ ಮಾಡ್ತಾರೆ. ದೇವಸ್ಥಾನಗಳಿಗೆ ನಮ್ಮವ್ರು ಹೋಗ್ಬಾರ್ದು, ನಮ್ಮವ್ರನ್ನ ಇಡೀ ಇದನ್ನ ಹಿಂದೂ ಧರ್ಮ ಅಂತ ಹೇಳ್ಬಿಟ್ಟು ನಮ್ಮವ್ರನ್ನ ತುಳ್ದಾಕಿದ್ದಾರೆ, ನೀವು ಹೋಗ್ಬಾರ್ದು, ಹೋದ್ರೂ ಅವ್ರು ಸೇರ್ಸಲ್ಲ ಅಂತ ಅವಮಾನಗಳೆಲ್ಲ ಪಡೋ ಬದಲು ಏನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರೇ ಹೇಳ್ತಾರಪ್ಪ. ಅಂಬೇಡ್ಕರ್ ಅವರೇ ಹಿಂದೂ ಧರ್ಮನ ಬಿಟ್ಟು ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರಪ್ಪ. ನೀನು ಓದ್ಕೊಂಡಿರೋ ಅಂಥವನು ಏನಕ್ಕೆ ಹೋದೆ ದೇವಸ್ಥಾನಕ್ಕೆ? ಅವ್ರು ನಮ್ಮನ್ನು ಸೇರ್ಸಲ್ಲ ನೋಡ್ರಿ. ಎಲ್ಲ ಕಡೆನೂ ಸಮಾನ ಅವಕಾಶ ನಮ್ಗೆ ಕೊಡಲೇಬೇಕು.
ಹಾಂ ಸರ್.
ಎಲ್ಲ ಕಡೆನೂ ಸಮಾನ ಅವಕಾಶ ಐತೆ, ಇಲ್ಲ ಅಂತ ನಾನು ಹೇಳಲ್ಲ. ಈಗ ನಿಮ್ಮ ತಾಯಿ ಹೋದರೆ ತಪ್ಪಿಲ್ಲ, ಪಾಪ ಅವ್ರಿಗೆ ಗೊತ್ತಿಲ್ಲ. ನೀನು ಓದ್ಕೊಂಡಿರೋನಲ್ಲ, ಏನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ?
ಅದೇ ಸರ್, ಇವಾಗ ಇದ್ದೂರಾಗಿ ಸಮಾನತೆಗೋಸ್ಕರ ಓಡಾಡ್ಬೇಕಲ್ಲ ಸರ್ ನಾವು.
ಅದು ಸಮಾನತೆ ಬೇರೆ, ದೇವಾಲಯಕ್ಕೆ ಹೋಗೋದು ಬೇರೆ.
ಹಾಂ.
ಸಮಾನತೆ ಅಂದರೆ ಏನು ಗೊತ್ತಾ? ಇವಾಗ ನಿಮ್ಮ ತಾಯಿಗೆ ಆ ಥರ ಆದಾಗ ನೀನು ನಿಂತ್ಕೊಂಡು ಹೋರಾಟ ಮಾಡೋಂಥದ್ದು ಸಮಾನತೆ.
ಹ್ಞೂ.
ನೀನೇ ಅಂಬೇಡ್ಕರ್ ಅವ್ರ ಮಾತನ್ನ ವೈಲೆನ್ಸ್ ಮಾಡಿ ದೇವಸ್ಥಾನಕ್ಕೆ ಹೋಗೋವಂಥದ್ದು ಏನೈತಿ? ಅವ್ರು ನಮ್ಗೆ ಗೌರವ ಕೊಡಲ್ಲನಪ್ಪ. ಆಯ್ತಪ್ಪ, ಇಷ್ಟು ದೊಡ್ಡ ವಿಚಾರ ಇವತ್ತು ಕರ್ನಾಟಕದಲ್ಲೇ ಅತೀ ದೊಡ್ಡ ವಿಚಾರ ಯಾವುದಂದ್ರೆ ಮಧುಗಿರಿಯಲ್ಲಿ ನೋಡಿದಂಥ ನಿಮ್ಮನ್ನ ಬಹಿಷ್ಕಾರ ಅಂದರೆ ದೇವಾಲಯಕ್ಕೆ ಸೇರಿಸ್ತೀರ ಇರೋಂಥ ವಿಚಾರ ಅಲ್ವಾ? ಯಾವ ಹಿಂದೂ ಪರ ಸಂಘಟನೆಗಳವ್ರು ಬಂದವರಪ್ಪ?
ಯಾರು ಬಂದಿಲ್ಲ.
ಅವನು ಯಾವನೋ ಚಕ್ರವರ್ತಿ ಸೂಲಿಬೆಲೆ, ಇವನು ಯಾವನೋ, ಅವನು ಯಾರ, ಅವನು ಯಾರು, ಏ ಅವನು ಯಾರಪ್ಪ? ಇನ್ನೊಬ್ರು ಪ್ರಮೋದ್ ಮುತಾಲಿಕ್ ಅಂತೆ, ಇನ್ನೊಬ್ನ ಯಾವನೋ ಇದಾರಲ್ಲಪ್ಪ ಇವ್ರ ಹೆಸ್ರ ಯಾರನ್ನ ಬಂದಿದ್ರೇನಪ್ಪ?
ಇಲ್ಲ ಸರ್, ಯಾರು ಬಂದಿಲ್ಲ.
ನೀನು ಹಿಂದೂ ಅಲ್ಲ ಅಲ್ಕ? ಈಗ ಸರ್ಟಿಫಿಕೇಟ್ ಏನಾಯ್ತಪ್ಪ?
ಇದ್ದೇನೆ
ಹಿಂದೂ ಐತೆ. ಕ್ಯಾಸ್ಟ್ ಏನಾಯ್ತಪ್ಪ? ಮಾದಿಗ ಅಂತ ಹೇಳ್ಬಿಟ್ಟೈತೆ. ಏನಾಯ್ತು ರೀ? ಮಾದಿಗ ಅಂತ ಹೇಳ್ಬಿಟ್ಟೈತೆ, ಸರ್ಟಿಫಿಕೇಟಲ್ಲಿ ಹಿಂದೂ ಅಂತ ಐತೆ. ಅಲ್ಲ, ನೀನು ಹಿಂದೂ ಅಲ್ಲ? ಈ ನನ್ನ ಮಕ್ಳಿಗೆ ಕಾಣಿಸಲ್ಲ ಕಣ್ಣುಗಳು?
ಕಾಣಿಸ್ತಾ ಇದೆ ಸರ್, ಎಲ್ಲ ನೋಡ್ತಾ ಇರ್ತಾರೆ,
ಏನು ಚಕ್ರವರ್ತಿ ಸೂಲಿಬೆಲೆಕ, ಅವನು ಯಾರೋ ಅವ್ರು ಮುತಾಲಿಕ್ ಅಂತ ಇನ್ನೊಬ್ರು, ಇವ್ರಿಗೆಲ್ಲ ಕಾಣಿಸಲ್ಲ ನೀನು?
ಕಾಣಿಸ್ತೀವಿ ಸರ್.
ನಮ್ಮ ಜನಗಳು ಅವರು ಗುಲಾಮರಾಗಿರ್ಬೇಕು.
ಹಾಂ
ಅವರು ಹೋರಾಟಗಳು ಮಾಡಿದಾಗ ಅವರ ಜೊತೆಯಲ್ಲಿ ಹೋಗಿ ನಿಂತ್ಕೊಂಡು ಜೈಕಾರಗಳು ಹಾಕೋದಕ್ಕೆ ಮಾತ್ರ ನೀವು ಬೇಕಾಗಿರೋದು. ದೇವರುಗಳನ್ನ ಅಡ್ಡ ಇಟ್ಕೊಂಡು ನಿಮ್ಮನ್ನು ಬಲಿ ಕೊಡ್ತಾರೆ.
ಹೌದು ಸರ್.
ಯಾವನು ಅಷ್ಟೇ ಹಿಂದೂ ಪರ ಸಂಘಟನೆಗಳಲ್ಲಿ ನಮ್ಮವ್ರು ಇರಬಾರ್ದು ಒಂದು. ಎರಡನೇದು, ಯಾವುದೇ ಕಾರಣಕ್ಕೂ ಓದ್ಕೊಂಡಿರೋಂಥ ಹುಡುಗರು ನೀವು ಅಂಬೇಡ್ಕರ್ ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ಸ್ಮರಣೆ ಮಾಡಬಾರ್ದು.
ಹೌದು ಸರ್.
ಅರ್ಥ ಆಯ್ತಲ್ಲ?
99012 89182.
ಹಾಂ, 89
182.
182.
ಒಂಚೂರು ಹಿಂದಕ್ಕೆ ಬಂದ್ಬಿಡ್ರಿ, ಅವ್ರಿಗೂ ಜಾಗ.
ಇರ್ರಿ.
ಹಲೋ.
ಸರ್ ನಮಸ್ಕಾರ.
ನಮಸ್ತೆ ಹೇಳಿ.
ಸರ್, ನಾನು ಸಂದೇಶ್ ಅಂತ, ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್ ಸರ್ ಮಾತಾಡ್ತಾ ಇರೋದು.
ನಮಸ್ತೆ ಹೇಳಿ.
ಸರ್, ನಮ್ಮ ಕಾವಣದಳ ಗ್ರಾಮಕ್ಕೆ ಬಂದಿದ್ದೀನಿ, ಮಧುಗಿರಿಗೆ.
ಓಕೆ.
ಟೀಮ್ ಎಲ್ಲ ಬಂದಿದ್ದೀವಿ.
Okay okay.
ಇಲ್ಲಿ ಏನಾಗಿದೆ ಅಂದರೆ, ಹುಡುಗ ಅವ್ರ ಮನೆಯಲ್ಲೇ ಕುತ್ಕೊಂಡು ನಿಮಗೆ ಮಾತಾಡ್ತಾ ಇದ್ದೀನಿ.
ಓಕೆ.
ಸರ್, FIR ಆಗಿದೆ, ಕಾನೂನು ಪ್ರಕಾರ ಏನೇನು ಮಾಡಬೇಕು ಎಲ್ಲ ಮಾಡಿದ್ದಾರೆ. ಆದರೆ ಇಲ್ಲಿ ತನಕ ಯಾವುದೇ ಆರೋಪಿಗಳನ್ನ ಇಲ್ಲಿ ತನಕ ಇನ್ನೂ ಅರೆಸ್ಟ್, ಒಬ್ಬನೂ ಅರೆಸ್ಟ್ ಮಾಡಿಲ್ಲ ಸರ್.
ಓಕೆ.
ಇಂಥದ್ದೆಲ್ಲ ನೋಡ್ತಾ ಇದ್ದಾಗ, ಇಂಥದ್ದೆಲ್ಲ ನಡೀತಾ ಇದ್ದಾಗ ನಮಗಿರೋ ಅಂಥ ನಮ್ಮ ಮಾತೃ ಸಂಸ್ಥೆನೇ ಒಂದು ಇಲಾಖೆನೇ ಸಮಾಜ ಕಲ್ಯಾಣ ಇಲಾಖೆ.
ಹೌದು.
ಈಗ ಇಲಾಖೆಯಿಂದ ಏನೇನು ಕ್ರಮ ಕೈಗೊಂಡಿದ್ದೀರಾ ಮತ್ತು ಇವ್ರಿಗೇನು ಪರಿಹಾರ ಸಿಕ್ತು ಅಂತ ಹೇಳ್ಬಿಟ್ಟು ಯಾವುದೇ ಅಪ್ಡೇಟ್ಸ್ ಇಲ್ಲ.
ಅವ್ರಿಗೆ ಪರಿಹಾರಕ್ಕೆ ಇದನ್ನ ಕಳಿಸ್ಕೊಟ್ಟಿದೀವಿ DC ಆಫೀಸ್ಗೆ.
ಹಾಂ ಸರ್,
ಅಲ್ಲಿಂದ ಪರಿಹಾರ ಅವ್ರ ಅಕೌಂಟ್ಗೆ ನೇರವಾಗಿ ಬರುತ್ತೆ.
ಹೌದು. ಹ್ಞೂ ಹ್ಞೂ ಸರ್, ದಯವಿಟ್ಟು ನಮ್ಮದೊಂದು ಏನು ಗೊತ್ತಾ ಸರ್, ಈಗ ಅವನಿಗೆ ಅಲ್ಲಿ ಎಲ್ಲರ ಹತ್ರನೂ, ಊರಲ್ಲಿ ಗ್ರಾಮದಲ್ಲಿ ಎಲ್ಲರ ಹತ್ರನೂ ಮತ್ತು ಸಾಮಾಜಿಕವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿನೂ ಎಲ್ಲ ಕಡೆ ಅವನಿಗೆ ಅವಮಾನ ಆಗಿದೆ.
ಹಾ. ಓಕೆ.
ನಾವು ನಮ್ಮ ಒಂದು ರಿಕ್ವೆಸ್ಟ್ ಏನಂದರೆ, ಅವಕಾಶ ಐತೆ, ದಯವಿಟ್ಟು ಸರ್ಕಾರಿ ಕೆಲಸ ಕೊಡ್ಬೇಕು ಸರ್, ದಯವಿಟ್ಟು.
ಹಾ, ಅದು ಪ್ರಪೋಸಲ್ ಕಳ್ಸೋಣ. ಅಲ್ಲಿ ದೊಡ್ಡವ್ರು ಏನಿರ್ತಾರೆ ಅವ್ರು ನಿರ್ಧಾರ ಮಾಡ್ತಾರೆ.
ನಾವು ಮಾತಾಡ್ತೀವಿ ಸರ್. ಈಗ ನಾನೀಗ
ಅವಕಾಶ ಇತ್ತು ಅಂದ್ರೆ, ಕಾನೂನಲ್ಲಿ ಅವಕಾಶ ಇತ್ತು ಅಂದ್ರೆ ಖಂಡಿತ ಮಾಡ್ಕೊಡ್ತೀವಿ.
ಸರ್ ಈಗ 100% ನಾನು SC Mahadevappa ಸಾಹೇಬ್ರಿಗೆ ಮಾತಾಡ್ತೀನಿ. ನಾನು ದೊಡ್ಡ ದೊಡ್ಡ ಅಧಿಕಾರಿಗಳು ಯಾರ್ಯಾರು ಇದ್ದಾರೆ ಎಲ್ರಿಗೂ ಮಾತಾಡ್ತೀನಿ.
ಮಾತಾಡಿ ಸರ್,
ನೀವು ಪ್ರಪೋಸಲ್ಸು ಈ ಹುಡುಗನಿಗೆ ಸರ್ಕಾರಿ ಕೆಲಸ ಕೊಡಬೇಕು ಅಥವಾ ಅರೆ ಸರ್ಕಾರಿ ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ನೀವು ಪ್ರಪೋಸಲ್ಸ್ ಮಾಡಿ ಸರ್.
ಮಾತಾಡಿ ಸರ್,
ನಾನು 100% ಅದು ಸರ್.
ಖಂಡಿತ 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 ಪ್ರಪೋಸಲ್ ಕಳ್ಸೋಣ.
ಎಲ್ಲರೂ ದೊಡ್ಡ ದೊಡ್ಡವರಾಗಿರೋದ್ರಿಂದ, ಬೇರೆ ಬೇರೆ ದೊಡ್ಡ ಸಮುದಾಯಗಳಲ್ಲಿ ಇರೋದ್ರಿಂದ ಎಲ್ಲರೂ ಆರ್ಥಿಕವಾಗಿ ತುಂಬ ಶ್ರೀಮಂತರಾಗಿರ್ತಾರೆ ಸರ್.
ಹಾ,
ಅವರು ದುಡ್ಡು ಕಾಸಲ್ಲಿ ಎಲ್ಲ ಅಧಿಕಾರಿಗಳನ್ನು ಬೇರೆ ಥರ ಮಾಡ್ತಾರೆ.
ಓಕೆ
ಈಗ ಸಮಾಜ ಕಲ್ಯಾಣ ಇಲಾಖೆಯವ್ರು ನೀವೇ ದಿಕ್ಕಿರೋಂಥದ್ದು.
ಓಕೆ. ಇಲ್ಲ, ಖಂಡಿತ ನಮ್ ಕಡೆಯಿಂದ ಏನಾಗ್ಬೇಕು ಅದನ್ನ ನಾವು ಮಾಡ್ತೇವೆ.
ನಾನು ನಿಮಗೆ ಸ್ವಲ್ಪ ದಯವಿಟ್ಟು ಇದನ್ನ ಫಾಲೋ ಅಪ್ ಮಾಡಿಸಿ ಇವ್ರ ಕುಟುಂಬಕ್ಕೆ, ಆ ಹುಡುಗನ್ಗೊಂದು ನ್ಯಾಯ ಸಿಗ್ಬೇಕು ಸರ್. ಯಾಕಂದರೆ ತುಂಬ ಅವರು ಅದೇನೋ ಹೇಳ್ತಾರಲ್ಲ, ಆ ಥರ ಅವಮಾನಕ್ಕೊಳಗಾಗಿದ್ದಾರೆ.
ಹಾ,
ಅಟ್ಲೀಸ್ಟು ಇಂಥ ಆರೋಪಿಗಳಿಗೆ ಎಲ್ಲ ಪ್ರೂಫ್ ಇದೆ, ನೀವು ಬರಬಾರ್ದು, ನೀವು ದಲಿತರು, ನೀವು ದೇವಾಲಯಕ್ಕೆ ಇದು ಮಾಡಬಾರ್ದು, ಅದು ಮಾಡಬಾರ್ದು, ಹಿಂಗೆಲ್ಲ ಮಾತಾಡಿರೋಂಥ ಪ್ರೂಫ್ ಇಟ್ಕೊಂಡು ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ ಅಂದಾಗ ತುಂಬ ಅವಮಾನ ಆಗುತ್ತಲ್ಲ ಸರ್. ಈಗ ನೀವೇನಾದರೂ ಲೆಟ್ರ್ ಮಾಡಿದ್ದೀರಾ ಅದಕ್ಕೆ ಸಂಬಂಧಪಟ್ಟಂಗೆ?
ನಮ್ ಕಡೆಯಿಂದ ಈಗ ನಿನ್ನೆ ರೆಡಿ ಮಾಡ್ಸಕ್ಕೆ ಹೇಳಿದ್ವಿ. ಇವತ್ತು ತಲುಪಿಸ್ತಾ ಇದೀವಿ DYSPಗೆ ಮತ್ತೆ JD ಅವ್ರಿಗೆ.
ಆ ಲೆಟ್ರ್ ಕಳಿಸ್ಬಿಟ್ಟು ನಮ್ಮ ಹುಡುಗ, ಈ ಹುಡುಗನ ಕಳಿಸ್ತೀನಿ ಸರ್ ನಾನು, ಸ್ವಾಮಿನಾಥ್ನ. ಆ ಹುಡುಗನ್ಗೊಂದು ಕಾಪಿ ಜೆರಾಕ್ಸ್ ಕೊಡಿ ಸರ್, ಅದು ನಾನು ಆಮೇಲೆ ಫಾಲೋ ಅಪ್ ಮಾಡ್ತೀನಿ.
ಓಕೆ, ಆಯ್ತು ಆಯ್ತು, ಸರಿ ಸರಿ, ಆಯ್ತು ಸಂದೇಶ್.
Okay sir, thank you. ಇದು ಏನು ವಿಚಾರ ಐತೆ, 100% ನಮ್ಮ ಸಂಘಟನೆ ನಾವಿದ್ದೀರಿ. ಈಗಾಗಲೇ ನಾನು ಮಾತಾಡಿದ್ದೀನಿ, ದೊಡ್ಡ ಮಟ್ಟದ ಹೋರಾಟ ಮಾಡೋಣ. ನಾನು ನಿನ್ಗೆ ಹೇಳೋ ಅಂಥದ್ದೇನೆಂದರೆ, ನೀವೇ ದೇವಸ್ಥಾನಗಳನ್ನ ಬಿಟ್ಬಿಡ್ರಿ, ದೇವಸ್ಥಾನಗಳಿಗೆ ಹೋಗೋದು ನೀವೇ ಬಿಟ್ಬಿಡ್ರಿ. ಯಾರು ಬೇಡ ಅಂದರು? ಏನು ಅಣ್ಣ ನಾನು ಹೇಳೋದು? ಮಾವ ಏನಮ್ಮ, ನಿಮ್ಮ ಮಗನ ವಿಚಾರದಲ್ಲಿ ನಾವು ಇರ್ತೀವಿ ಜೊತೆಯಲ್ಲಿ, ನೀವು ಭಯ ಪಡಬೇಡ್ರಿ. ಈ ಹುಡುಗನೇ ಫೋನ್ ಮಾಡಿ ನನ್ಗೆ ಹೇಳಿದ್ದು, ಹಿಂಗೆ ಹಿಂಗಾಗೈತೆ, ಹಿಂಗೆ ಹಿಂಗಾಗೈತೆ ವಿಚಾರ ಅಂತ.
ಆಮೇಲೆ ಸರಿ ಅಪ್ಪ ಆಯಿತು ಬರ್ತೀನಿ, ಬರೋ ತನಕ ಸ್ವಲ್ಪ ಬ್ಯುಸಿ ಇದ್ದೀನಿ, ಬೇರೆ ಬೇರೆ ಅದು ಯಾವುದೋ ಒಂದು ನಮ್ಮ ಹೆಣ್ಮಗಳೇ, ಆ ಹುಡುಗಿಗೆ ಪಾಪ ಒಂದು 14 ವರ್ಷದ ಹೆಣ್ಮಗಳನ್ನ ರೇಪ್ ಮಾಡಿ ಇದು ಮಾಡಿಬಿಟ್ಟಿದ್ರು.
ಹಾಂ ಸರ್, ನೋಡಿ.
ಈ ಎಲ್ಲ ವಿಚಾರಗಳಲ್ಲಿನೂ ಸ್ವಲ್ಪ ಬ್ಯುಸಿ ಇದ್ದೆ. ಆಯ್ತಪ್ಪ ಬರ್ತೀನಿ ಅಂತ ಬಿಟ್ಟು ಹೇಳಿದೆ. ಇವತ್ತು ಬಂದಿದ್ದೀನಿ, ಈಗ ಎಲ್ಲ ಅಧಿಕಾರಿಗಳಿಗೂ ಮಾತಾಡ್ತೀನಿ.
ಇದು ಬೇರೆ ಎಲ್ಲೂ ಅಲ್ಲ, ತುಮಕೂರು ಜಿಲ್ಲೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಕ್ಷೇತ್ರ ಮಧುಗಿರಿಯಲ್ಲೇನ್ರಿ. ಇದು ನೋಡಿದ್ರಲ್ಲ, ಇಲ್ಲಿವರೆಗೂ ನೋಡಿದ್ದೆ ಒಂದು. ಆದರೆ ದಯಮಾಡಿ ಮಾನ್ಯ ಸಾಹೇಬರು ಇದಕ್ಕೆ ಯಾವ ರೀತಿ ಏನಂತ ತಾವು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಈ ಕ್ಷೇತ್ರದ ಸಚಿವರಾದ ಶಾಸಕರಾದ KN ರಾಜಣ್ಣವರು ಇದಕ್ಕೇನು ಉತ್ತರ ಕೊಡ್ತಾರೆ ಅಂತೇಳಿ ಜನ ಕಾಯ್ತಾ ಇದ್ದಾರೆ ಕಣ್ರಿ.